ಹುಣಸೂರು ತಾಲೂಕಿನ ಹಿರೇಕ್ಯಾತನಹಳ್ಳಿ ಆರೋಗ್ಯ ಕೇಂದ್ರದಲ್ಲಿ ಹದಿನೈದು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ಬೇರೆಡೆಗೆ ವರ್ಗಾವಣೆಗೊಂಡ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಕಾಂತ್ ಅವರನ್ನು ವೇಣುಗೋಪಾಲ್ ವಿದ್ಯಾಸಂಸ್ಥೆಯಲ್ಲಿ ಗೌರವಿಸಿ ಬೀಳ್ಕೊಡಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಶ್ರೀಕಾಂತ್, ಹಣ ಮಾಡೋದ್ರಲ್ಲಿ ತೃಪ್ತಿ ಸಿಗೋದಿಲ್ಲ, ಜನರ ಸೇವೆ ಮಾಡಿದಾಗ ಸಿಗುವ ತೃಪ್ತಿ ಬೇರೊಂದರಲ್ಲಿ ಸಿಗೋದಿಲ್ಲ. ಸಾರ್ವಜನಿಕರ ಸೇವೆ ಮಾಡಿದಾಗ ನಮ್ಮನ್ನ ಕಳುಹಿಸಿಕೊಡುವ ಜನರಲ್ಲಿ ಅವರ ಭಾವನೆ ಅರ್ಥವಾಗುತ್ತೆ. ನಮ್ಮ ತಂದೆ ಭೇದ ಭಾವ ಮಾಡದೆ ಶ್ರೀಮಂತ ಬಡವ ಎನ್ನದೆ ಕೆಲಸ ಮಾಡೋದಾದ್ರೆ ವೃತ್ತಿಗೆ ಹೋಗು ಅಂತ ಹೇಳಿದ ಮಾತು ಎಂದಿಗೂ ನೆನಪಿನಲ್ಲಿ ಇಟ್ಕೊಂಡು ಬಡವರ ಸೇವೆ ಮಾಡಲು ಸಹಕಾರಿಯಾಯಿತು ಅಂತ ತಿಳಿಸಿದ್ರು. ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದ್ರು.
ಈ ಒಂದು ಸುದೀರ್ಘ ಕಾಲ ಏನಿದೆ, ಹದಿನೈದು ವರ್ಷ ಇಲ್ಲಿ ಸೇವೆ ಮಾಡಿದ್ದೀನಿ ನಾನು, ಮಾಡಿಲ್ಲ ಅಂತಲ್ಲ. ಬಟ್ ನನಗೂ ಬಿಟ್ಟು ತುಂಬ ಮನಸ್ಸಿಗೆ ಖೇದ ಆಗುತ್ತೆ, ಇಲ್ಲ ಅಂತಲ್ಲ. ಯಾಕಂದರೆ ಯಾರು ಹದಿನೈದು ವರ್ಷ ಒಂದೇ ಸ್ಥಳದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ತೀರಾ ವಿರಳ. ಎಲ್ಲ ಒಂದು ಒಂದು ಕಡೆ ಕೆಲಸಕ್ಕೆ ಹೋದರೆ ವೈದ್ಯಾಧಿಕಾರಿಗಳಾಗಿರ್ಬೋದು, ವೈದ್ಯರಾಗಿರ್ಬೋದು, ಒಂದು ನಾಲ್ಕು ವರ್ಷ ಅಥವಾ ಐದು ವರ್ಷ ಮ್ಯಾಕ್ಸಿಮಮ್ ಮಾಡ್ತಾರೆ. ಆಮೇಲೆ ಬೇರೆ ಕಡೆ ಟ್ರಾನ್ಸ್ಫರ್ ತೊಗೋತಾರೆ, ಇಲ್ಲ ಸಿಟಿ ಕಡೆ ಹೋಗಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತಾರೆ. ನಾನು ಒಂದು ಬಡ ಕುಟುಂಬದಿಂದಲೇ ಬಂದಿದ್ದು, ಓದಿ ಚೆನ್ನಾಗಿ ಇದು ಮಾಡಿದ್ಮೇಲೆ ನನ್ನ ತಂದೆ ಎಮ್ ಬಿ ಬಿ ಎಸ್ ಸೇರಿಸುವಾಗ ನನಗೆ ಒಂದು ಮಾತು ಹೇಳಿದರು, ನೀನು ಏನೇ ಮಾಡು, ಎತ್ತೆ ಮಾಡು, ಬಡವ್ರನ್ನ ಚೆನ್ನಾಗಿ ನೋಡ್ಕೊ, ಯಾವುದೇ ಭೇದ ಭಾವ ಮಾಡಬೇಡ, ಸಾಹುಕಾರ ಅನ್ನೋದಾಗಲಿ ಎಲ್ಲರನ್ನೂ ಒಂದೇ ರೀತಿ ಕಾಣೋದ್ರೆ ಅದೇ ರೀತಿ ನಾನು ಮಾಡ್ಕೊಂಬಂದಿದ್ದೀನಿ. ಸೊ ನಾನು ಓದಿದ್ದು ಎಲ್ಲ ನನ್ನ ಸ್ವಂತ ಊರು, ಯಾಕೆಂದರೆ ಅವರು ಕಿರುಪರಿಚಯಕ್ಕೆ ಮಾಸ್ಟರ್ ಕೇಳಿದರು, ನಾನು ಅವ್ರಿಗೆ ಕಳಿಸಿದೆ, ಅವ್ರು ನೋಡಿಲ್ಲ, ಅದಕ್ಕೊಂದು ಕ್ಷಮೆ ಇರಲಿ. ನಾನೇ ಹೇಳ್ಬಿಡ್ತೀನಿ ಏನೇನು ಮಾಡಿದ್ದೆ, ನಾನು ಎಲ್ಲಿ ಹುಟ್ಟಿದ್ದು, ಏನು ಬಂದಿದ್ದು ಅಂತ. ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ, ದೊಡ್ಡಬಳ್ಳಾಪುರ ಗ್ರಾಮ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನನ್ನ ತಂದೆ ಹೆಸರು ಕೃಷ್ಣಮೂರ್ತಿ, ತಾಯಿ ಹೆಸರು ಮಂಗಳಗೌರಿ. ನನಗೆ ಮೂರು ಜನ ಅಣ್ಣ ತಮ್ಮಂದಿರಿದ್ದಾರೆ, ಎಲ್ಲ ನಾಲ್ಕು ಜನನೂ ಗಂಡು ಮಕ್ಕಳೇ. ಸೊ ಎಲ್ಲರೂ ಕೆಲಸದಲ್ಲೇ ಇದ್ದಾರೆ. ಪ್ರಾರಂಭಿಸಿದೆ. ಅದಾದಮೇಲೆ ನೈಂಟಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವೈದ್ಯರ ಆಯ್ಕೆಗೆ ಸರ್ಕಾರದಿಂದ ಅರ್ಜಿ ಬಂತು. ಆಗ ಅರ್ಜಿ ಹಾಕಿದಾಗ ನನಗೆ ಫಸ್ಟ್ ಸಿಕ್ಕಿದ್ದು ಕೊಡಗು ಜಿಲ್ಲೆಯ ನಾಪೋಕ್ಲು ಅಂತ. ಸೊ ಗುಡ್ಡಗಾಡು ಪ್ರದೇಶ, ಗ್ರಾಮೀಣ ಪ್ರದೇಶ. ಅಲ್ಲೂ ಕೂಡ ನಾನು ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರವರೆಗೂ ಕರ್ತವ್ಯ ನಿರ್ವಹಿಸಿದೆ. ಕೇಂದ್ರ ಸ್ಥಾನದಲ್ಲೇ ವಾಸ ಇದ್ದು, ಕ್ವಾರ್ಟರ್ಸ್ ಇತ್ತು, ಕೇಂದ್ರ ಸ್ಥಾನದಲ್ಲೇ ಇದ್ದು ಕರ್ತವ್ಯ ನಿರ್ವಹಿಸಿದೆ. ಸರಿಸುಮಾರು ಆರು ವರ್ಷ ಇಪ್ಪತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತ ಏನು ಹೇಳ್ತೀವಿ, ಬೆಳಗ್ಗೆ ಅಂದೆ ರಾತ್ರಿ ಅಂದೆ, ಸುಮಾರು ಆಗಿನ ಕಾಲದಲ್ಲಿ ನೈಂಟಿ ಏಯ್ಟಿಂದ ಟೂ ತೌಸಂಡ್ ಫೋರ್ವರೆಗೂ ಸುಮಾರು ಒಂದು ನೂರು ನೂರೈವತ್ತು ಜನ ಪೇಷಂಟ್ ಬರೋರು ಅಲ್ಲಿ. ಆಗ ಮಡಿಕೇರಿ ಬಿಟ್ಟರೆ ದೊಡ್ಡ ಆಸ್ಪತ್ರೆ ಅಂತ ಇದ್ದಿದ್ದು ನಾಪೋಕ್ಲು ಒಂದೇ. ಸುತ್ತಮುತ್ತ ಬೇರೆ ಬೇರೆ ಸಣ್ಣ ಸಣ್ಣ ಹಾಸ್ಪಿಟ್ಲ್ಗಳಿದ್ವು, ಆದರೂ ಇದ್ವು. ಸೊ ನಾ ಸೇರಿಕೊಂಡು ಆ ಆರು ವರ್ಷದಲ್ಲಿ ಅಲ್ಲಿ ಹೆರಿಗೆ ಸೌಲಭ್ಯನೂ ಇತ್ತು. ಹೆರಿಗೆಗಳು ಒಂದು ಸುಮಾರು ಒಂದು ಆರು ವರ್ಷದಲ್ಲಿ ಒಂದು ಆರೂವರೆ ಸಾವಿರದಿಂದ ಏಳು ಸಾವಿರ ಹೆರಿಗೆ ಮಾಡಿದ್ದೀನಿ. ಸರಿಸುಮಾರು ಪೋಸ್ಟ್ ಮಾರ್ಟಮ್ಗಳು ಜಾಸ್ತಿ ಬರೋದು ಆಗಿನ ಕಾಲದಲ್ಲಿ. ಅಂದರೆ ಶವ ಪರೀಕ್ಷೆ ಮಾಡೋದು, ಯಾಕಂದರೆ ಗುಂಡು ಹಾರಿಸೋರು ಅಥವಾ ನೇಣು ಹಾಕ್ಕೊಳೋರು ಈ ಥರ ಎಲ್ಲ ಇದ್ದರು. ಆ ಒಂದು ಆರು ವರ್ಷ ಪೀರಿಯಡಲ್ಲಿ ಸುಮಾರು ಒಂದು ಒಂಬೈನೂರೈವತ್ತಕ್ಕಿಂತ ಹೆಚ್ಚು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ. ಅದಾದಮೇಲೆ ಮತ್ತೆ ವರ್ಗಾವಣೆ ಆಯಿತು, ಇಲವಾಲ ಆಸ್ಪತ್ರೆಗೆ ಬಂದೆ. ಅಲ್ಲೂ ಕೂಡ ಕ್ವಾರ್ಟರ್ಸಲ್ಲೇ ಇದೆ, ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಕೊಡ್ತಾಯಿದ್ದೆ. ಇದೇ ರೀತಿ ಯಾರೇ ಬಂದು ಕರೆದ್ರು ಮನೆ ಮನೆಗೆ ಹೋಗ್ತಾಯಿದ್ದೆ, ಮನೆಗೆ ಹೋಗಿ ಡೆಲಿವರಿನೂ ಮಾಡ್ತಾಯಿದ್ವಿ ಆ ಟೈಮಲ್ಲಿ. ಅದಾದಮೇಲೆ ಎರಡು ಸಾವಿರದ ಹತ್ತರಲ್ಲಿ ಅಲ್ಲೂ ಕೂಡ ಒಂದು ಇನ್ನೂರು ಮುನ್ನೂರು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ. ಅಲ್ಲೂ ಕೂಡ ತಿಂಗಳಿಗೆ ಆರು, ಅಲ್ಲೂ ಆರು ವರ್ಷ ಇದ್ದೆ, ಆರೂವರೆ ವರ್ಷ. ಅಲ್ಲೂ ಕೂಡ ಒಂದು ತಿಂಗಳಿಗೆ ಸರಾಸರಿ ಒಂದು ಮೂವತ್ತು, ಇಪ್ಪತ್ತೈದರಿಂದ ಮೂವತ್ತು ಡೆಲಿವರಿ ಆಗೋವು. ಆಲ್ಮೋಸ್ಟ್ ಒಂದು ಹತ್ತು ಸಾವಿರ ಡೆಲಿವರಿ ಮೇಲೆ ಮಾಡಿದ್ದೀನಿ. ಬಟ್ ಇಲ್ಲಿ ಹಿರಿಕ್ಯಾತನಹಳ್ಳಿ ಬಂದಮೇಲೆ ಇಲ್ಲಿ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಮಾಮೂಲಿ ಏನು ಪ್ರಥಮ ಚಿಕಿತ್ಸೆ ಕೊಡಬೇಕು ಅಥವಾ ಏನು ಇದು ಕೊಡಬೇಕು ಅದನ್ನು ಮಾಡ್ಕೊಂಡು ಹೋದೆ. ಎರಡು ಸಾವಿರದ ಹತ್ತರಲ್ಲಿ ಮತ್ತೆ ಇಲ್ವಾಲದಿಂದ ವರ್ಗಾವಣೆ ಆಗಿ ಹಿರಿಕ್ಯಾತನಹಳ್ಳಿ ಫಸ್ಟು ನನಗೆ ಕೆ ಆರ್ ಪೇಟೆಗೆ ಹಾಕಿದ್ರು. ಕೆ ಆರ್ ಪೇಟೆಯಲ್ಲಿ ಯಾವುದೋ ಇಂಟೀರಿಯರ್ ಜಾಗಕ್ಕೆ ಹಾಕಿದ್ರು. ನಾನು ಹೋಗಲ್ಲ ಅಂತ ಹೇಳಿ ಮತ್ತೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಮೂರು ಆಪ್ಷನ್ ಇತ್ತು. ಒಂದು ಚಿಲ್ಕುಂದ, ಒಂದು ಹಿರಿಕ್ಯಾತನಹಳ್ಳಿ, ಇನ್ನೊಂದು ಮೈಸೂರು ತಾಲೂಕಲ್ಲಿ ಬೀರಿಹುಂಡಿ ಅಂತ. ಬೀರಿಹುಂಡಿ ಕಾಂಪ್ಲಿಕೇಟೆಡ್ ಹೋಗಬೇಡಿ ಅಂತ ಡಿ ಎಚ್ ಆಫೀಸಲ್ಲಿ ಹೇಳ್ಬಿಟ್ರು. ಚಿಲ್ ಹೇಳ್ತಾ ಬಸವರಾಜ ನಾಗೇಂದ್ರ ಅಂತ ಟಿ ಎಚ್ ಇದ್ದರು. ನಾಗೇಂದ್ರ ಅವ್ರ ಹತ್ರನೇ ವರದಿ ಮಾಡಿಕೊಂಡೆ. ಅವ್ರು ಹೇಳಿದ್ರು ಹಿರಿಕ್ಯಾತನಹಳ್ಳಿ ಯಾಕಪ್ಪ ತೊಗೊಳಕ್ಕೆ ಹೋದೆ, ಅದು ಕಾಂಪ್ಲಿಕೇಟೆಡ್ ಏರಿಯಾ, ತೊಗೊಂಡು ಆಗೋಗಿದೆ, ಇದೇನು ಮಾಡೋಕ್ಕಾಗಲ್ಲ, ಹೋಗ್ತೀನಿ ಮಾಡ್ತೀನಿ ನನ್ನ ಕೆಲಸ ಅಂತ ಬಂದೆ. ಸುದೀರ್ಘವಾಗಿ ಹದಿನೈದು ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿದ್ದೀನಿ. ನನ್ನ ತಂದೆ ಅವತ್ತೇನು ಹೇಳಿದ್ರು ಮಾತು, ಅದ್ರ ಪ್ರಕಾರ ಯಾರೇ ಬಡವರಾಗಲಿ ಶ್ರೀಮಂತರಾಗಲಿ ಭೇದ ಭಾವ ಮಾಡದೆ ಎಲ್ಲರಿಗೂ ಸಮಾನವಾಗಿ ನೋಡ್ಕೊಂಡು ಹೋಗಿದ್ದೀನಿ. ಸೊ ನನ್ನಿಂದ ಏನಾದರೂ ಊರಿನ ಜನಗಳಿಗೆ ನನ್ನನ್ನು ಇಷ್ಟು ವರ್ಷ ಸಹಿಸ್ಕೊಂಡ್ರಲ್ಲ, ಸೊ ಅದಕ್ಕೋಸ್ಕರ ಋಣಿಯಾಗಿದ್ದೀನಿ. ಮತ್ತು ನಂದು ಇನ್ನೊಂದು ರಿಕ್ವೆಸ್ಟ್ ಏನಂದರೆ, ನಮ್ಮ ಹಿರಿಕ್ಯಾತನಹಳ್ಳಿ ಹಾಸ್ಪಿಟ್ಲ್ ತುಂಬ ತೀರಾ ಚಿಕ್ಕದಾಗಿದೆ. ಒಬ್ಬರು ಬಂದರೆ ಒಬ್ಬರು ಕೂತ್ರೆ ಇನ್ನೊಬ್ರು ಕೂರೋಕ್ಕಾಗಲ್ಲ, ಆಫೀಸರ್ಸ್ ಬಂದರೆ ಕೂರೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ. ಮುಖ್ಯಸ್ಥರ ಹತ್ರ ಕೇಳ್ಕೊಂಡಿದ್ದೆ ನಾನು ಮುಂಚೆನೇ, ಒಂದು ಎರಡು ಎಕರೆ ಜಾಗ ಕೊಡ್ತೀವಿ ಅಂತ ಹೇಳಿದರು ಪಂಚಾಯತಿಯವರು. ಆ ಜಾಗ ಕೊಟ್ಟರೆ ಒಂದು ಹೊಸ ಆಸ್ಪತ್ರೆನ ಮಾಡಿ ಮಾಡಿಬಿಟ್ಟು ನಿಮ್ಮೆಲ್ಲರಿಗೂ ಅನುಕೂಲ ಆಗೋ ರೀತಿ ಮಾಡಿಕೊಟ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಜಾಗ ಕೊಟ್ಟು ಪಂಚಾಯತಿಯವ್ರು ಕೊಡ್ತಾರೆ ಸರ್, ಒಂದು ಇದು ಮಾಡಿಕೊಡಿ ಅಂದರೆ ಜಗದೀಶಣ್ಣವ್ರು ಬೇಡ, ಇಲ್ಲಿರೋ ಜಾಗನೇ ಸರಿಗೈತೆ, ಊರು ಆಚೆ ಆಗೋದ್ರೆ ಜನಗಳು ಬರಲ್ಲ ಬೇಡ ಅಂದರು. ಬಟ್ ವೈದ್ಯರು ಎಲ್ಲೇ ಸರ್ವಿಸ್ ಕೊಟ್ಟರೆ ಊರಾಚೆ ಆದರೂ ಸರಿ, ಊರು ಕಾಡಲ್ಲಾದರೂ ಸರಿ, ಜನ ಬರೋದಾದ್ರೆ ಬಂದೇ ಬರ್ತಾರೆ ಅಂತ ನನ್ನ ಅನಿಸಿಕೆ. ಮುಂದಕ್ಕೆ ನಿಮಗೆ ಬಿಟ್ಟಿದ್ದು, ಏನು ಮಾಡ್ತೀರೋ ನೋಡಿ.
ಇಷ್ಟು ಹೇಳ್ತಾ ಗುರುಗಳನ್ನ, ಹಿರಿಯರುಗಳನ್ನ ಯಾವುದೇ ಭೇದ ಭಾವ ಇಲ್ಲದೆ ಅವ್ರಿಗೆ ಒಂದು ಇದನ್ನು ಕೊಡಿ, ಆಯಿತಾ? ಮರ್ಯಾದೆ ಅಥವಾ ಇದೇನು ಕೊಡ್ತೀವಿ ಕೊಡಬೇಕು ಅದನ್ನು ಕೊಡಿ. ಮುಂದೆ ನೀವು ಸತ್ಪ್ರ ಚೆನ್ನಾಗಿ ಓದಿ ಮುಂದೆ, ಆಯಿತಾ? ಆರನೇ ಕ್ಲಾಸು, ಏಳನೇ ಕ್ಲಾಸು ಅಥವಾ ಎಂಟು ಹೈಸ್ಕೂಲ್ಗೆ ಹೋದ ತಕ್ಷಣ ಕೆಲವರು ಹೆಣ್ಮಕ್ಳೆಲ್ಲ ಮದುವೆ ಆಗೋ ಸ್ಟೇಜಿಗೆ ಬಂದುಬಿಟ್ಟಿದ್ದಾರೆ. ತೀರಾ ಜಾಸ್ತಿ ಆಗ್ತಾಯಿದೆ ಅದು ಈ ಇತ್ತೀಚೆಗಂತೂ. ಬಟ್ ಮುಂದಕ್ಕೆ ಕಷ್ಟ ಇದೆ, ಕಾನೂನು ಕಷ್ಟ ಇದೆ. ದಯವಿಟ್ಟು ಯಾರು ನೀವು ಹೆಣ್ಮಕ್ಳು ಏನಿದ್ದೀರಿ, ಟೆಂತ್ ಸ್ಟ್ಯಾಂಡರ್ಡ್ ಮುಗಿಯೋವರೆಗೂ ಅಥವಾ ಪಿ ಯು ಸಿ ಮುಗಿಯೋವರೆಗೂ ಯಾರು ಮನೆಯಲ್ಲಿ ಮದುವೆ ಮಾಡ್ತೀನಿ ಅಂದರೆ ಮಾಡಿಸ್ಕೋಬೇಡಿ. ನೀವೇ ಕಂಪ್ಲೇಂಟ್ ಮಾಡಿ ಡೈರೆಕ್ಟಾಗಿ ಪೊಲೀಸ್ಗೆ ಹೋಗಿ ಅಥವಾ ಊರಿನ ಪ್ರಮುಖರಿಗೆ ಹೇಳಿ. ದಯವಿಟ್ಟು ಅದೊಂದನ್ನು ನೀವು ಪರಿಗಣನೆಗೆ ತೊಗೊಂಡು ಹೆಣ್ಮಕ್ಳು ಆದಷ್ಟು, ಗಂಡ್ಮಕ್ಳು ಅಷ್ಟೇ ಆಗಬೇಡಿ. ಯಾವುದೇ ಹೆಣ್ಮಕ್ಳು ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ವಯಸ್ಸಿನ ಬಂದರೆ ದಯವಿಟ್ಟು ಮಾಡಬೇಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ನೀವು ನಿಮ್ಮ ಪರಿಸ ಪರಿಸರ ಸುತ್ತಮುತ್ತ ಏನು ಪರಿಸರ ಇದೆ ಅದನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ ನಿಮಗೂ ಆರೋಗ್ಯ ಸಿಗುತ್ತೆ, ನಿಮ್ಮ ಹಳ್ಳಿಗೂ ಆರೋಗ್ಯ ಸಿಗುತ್ತೆ, ದೇಶಕ್ಕೂ ಆರೋಗ್ಯ ಸಿಗುತ್ತೆ, ರಾಜ್ಯಕ್ಕೂ ಆರೋಗ್ಯ ಸಿಗುತ್ತೆ ಅಂತ ಹೇಳ್ತಾ.
ಸಂಸ್ಥೆಯ ಅಧ್ಯಕ್ಷ ವಿಶ್ವೇಶ್ವರಯ್ಯ ಮಾತನಾಡಿ, ಅಧಿಕಾರಿಗಳು ಜನ ಮರೆಯಬಾರದಂತಹ ಕೆಲಸವನ್ನ ಮಾಡಿದಾಗ ಅವರು ಸೇವೆ ಸಲ್ಲಿಸುವ ಸ್ಥಳಗಳಲ್ಲಿ ಗೌರವಿಸೋದರ ಜೊತೆಗೆ ಅವರನ್ನ ಗ್ರಾಮದಲ್ಲಿ ಮರೆಯಲು ಸಾಧ್ಯವಿಲ್ಲ ಅಂತ ವೈದ್ಯಾಧಿಕಾರಿಗಳ ಸೇವೆಯನ್ನ ಸ್ಮರಿಸಿದರು.
ಅದು ನಮ್ಮ ಊರಿನಲ್ಲಿ ಹದಿನೈದು ವರ್ಷ ಸೇವೆ ಸಲ್ಲಿಸಿ ಈಗ ತಾನೇ ಮುಳ್ಳೂರು ಗ್ರಾಮಕ್ಕೆ, ನಮ್ಮ ತಾಲೂಕಿಗೆ ಹೋಗ್ತಾ ಇದ್ದಾರೆ. ಇವರು ಯಾವ ರೋಗಿಯನ್ನು ಹಾಸ್ಪಿಟ್ಲಿಗೆ ಹೋಗಿ ಬಾಗ್ಲು ಹಾಕೊಂಡು ಹೋಗ್ತಾ ಇದ್ದಂಥ ಸಂದರ್ಭದಲ್ಲೂ ಅವರು ಸಾರ್ ಬಂದೆ ಅಂದರೆ ಐದು ನಿಮಿಷಕ್ಕೆ ವಾಪಸ್ ಬಂದು ಹೋಗ್ತಿದ್ದರು. ಯಾರನ್ನೇ ಅಲ್ಲಿ ನಿಷ್ಠುರ ಕಟ್ಕೊಂಡಿಲ್ಲ. ಜಾತಿ ಮತ ಭೇದ ಮರೆತು ಇವರು ದೊಡ್ಡವರು, ಇವರು ಬಡವರು, ಇವರು ಶ್ರೀಮಂತರು ಅಂತ ಯಾರಿಗೂ ಸುಧಾ ಎಲ್ಲ ಒಂದೇ, ಎಲ್ಲರೂ ಸರಿಸಮಾನವಾಗಿ ಹದಿನೈದು ವರ್ಷಗಳ ಕಾಲ ನಮ್ಮೂರಿನಲ್ಲಿ ಎಲ್ಲ ರೋಗಿ ಸುತ್ತಮುತ್ತ ಗ್ರಾಮಸ್ಥರು ಸುಧಾ ಇವತ್ತು ಹೇಳ್ತಾರೆ, ಯಾಕೆ ವರ್ಗಾವಣೆ ಮಾಡಿಸ್ಬಿಟ್ರಿ ನೀವು, ಇಷ್ಟೆಲ್ಲ ಲೀಡ್ರ್ ಇದ್ಕೊಂಡು ಅವ್ರನ್ನ ಇನ್ನೊಂದು ಐದು ವರ್ಷ ಇಟ್ಕೋಬೋದಾಯಿತು ಅಂತ ಹೇಳ್ತಾರೆ. ಆದರೆ ಸರ್ಕಾರದ ಆದೇಶ ಪ್ರಕಾರವಾಗಿ ಅವ್ರು ಹೋಗ್ತಾ ಇದ್ದಾರೆ. ಅವರು ಇಲ್ಲೇ ಇರಲಿ, ಎಲ್ಲೇ ಇರಲಿ, ನಮ್ಮೂರ ಇರ್ತಕ್ಕಂಥ ಪ್ರತಿಯೊಬ್ಬರು ಇಂಥ ವೈದ್ಯರನ್ನ ಹಿಂದೂ ಕಾಣೋಕ್ಕಾಗಲ್ಲ, ಮುಂದೆನೂ ಕಾಣೋಕ್ಕಾಗಲ್ಲ. ಆಗ ತ್ಯಾಗಮಯಿ ಡಾಕ್ಟರ್ ಇಡೀ ನಮ್ಮ ಸುತ್ತಮುತ್ತ ಒಳ್ಳೆಯ ಹೆಸರು ತಂದುಕೊಟ್ಟಿದ್ದಾರೆ.
ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
Mendu news network, ಸತ್ಯದ ಕನ್ನಡಿ.